ನಾವು ಏನು ಅದ್ರಲ್ಲಿ ಅದ್ರ ಪುಟ ಏನಿರಲ್ರಿ ಒಟ್ಟ. ನಾವು ಸುಮ್ಮನೆ ಹೊಲಕ್ಕ ಮನೆಗೆಲ್ಲ ಬೇಸಾಯ ಮಾಡಿ.
ಅಂದ್ರೆ ಒಂದ್ ತಿಂಗಳಿಗೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ರೀ.
ಹ್ಞೂ ನಾವು ಹೊಲಕ್ಕ ಮನೆಗೆ ಅಡ್ಡಾಡ್ತೀವಿ ನಮ್ಮ ಬೇಸಾಯ. ನಾವು ದನ ಕರ ಮೇಯ್ಸ್ಕೊಂತೀವಿ, ಹೊಲ್ದಾಗ ಪೀಕ್ ಇರ್ತಾವ, ಹೊಲ್ದಾಗ ನೀರು ಕಟ್ತೀವಿ. ನಮ್ಮ ಕೆಲಸ ಮಾಡ್ಕೊಂತನ ಇವ್ ಸುಮ್ಮನೆ ಎಷ್ಟ್ರ ಎಷ್ಟ್ರ ಅಷ್ಟು ಮೇಯ್ಸ್ಬಿಡ್ತೀವಿ ನಾವು.
ಇವಕ್ಕೇನ್ ನೀವು ಎಕ್ಸ್ಟ್ರಾ ಏನಿಲ್ಲ,
ನಾವು ಒಂದು ಆಳಂತ ಏನಿಲ್ಲ ಇದಕ್ಕೆ. ತೂಕ ಲೆಕ್ಕರೆ ಅವು. ತೂಕ ಅಂದ್ರೆ ಹತ್ತು ಕೆ ಜಿ ಮರಿತಿರ್ತೀವಿ ಸರ್ ನಾವು.
ಹತ್ತು ಕೆ ಜಿ ಮರಿ ರೀ.
ಹ್ಞೂ ನಾಳೆ ಇಪ್ಪತ್ತು ಕೆ ಜಿ ಮೇ ಒಂದು ಟೈಮ್ ಇಪ್ಪತ್ತು ಕೆ ಜಿನ ಮಾರಿಬಿಡ್ತೀವಿ ಸರ್. ಒಂದು ಟೈಮ್ ಒಂದು ಟೈಮ್ ಇಪ್ಪತ್ತೈದು ಕೆ ಜಿ ಮಟ್ಟ ಮಾರ್ತೀವಿ. ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಮಟ್ಟ ಕೊಟ್ಬಿಡ್ತೀವಿ ಒಂದು ಟೈಮ್ನಾಗ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಅನ್ಕುಂಟಿ ಗ್ರಾಮದಲ್ಲಿ. ಇಲ್ಲೇನು ವಿಶೇಷಪ್ಪ ಅಂದ್ರೆ ಒಂದು ಸುಮಾರು ಒಂದು ಒಂದು ನಾಲ್ಕು ಅಡಿ ಅಗಲ, ಒಂದು ಆರು ಅಡಿ ಉದ್ದ ರೀ ಹೆಚ್ಚು ಕಮ್ಮಿ.
ಹೌದು ಸರ್,
ಇಷ್ಟೇ ಸೈಟ್ನಲ್ಲೇ ಸುಮಾರು ಒಂದು ಹತ್ತರಿಂದ ಹದಿನೈದು ಮರಿಗೆ ಸಾಕಾಣಿಕೆ ಮಾಡ್ತಾರೆ. ಅವ್ರು ಸಾಕಷ್ಟು ಮರಿಗೆ ಸಾಕಾಣಿಕೆ ಮಾಡ್ತಾರೆ. ಸಂದರ್ಭ ಅನುಸಾರ ಅವನ್ನ ಮಾರಾಟ ಮಾಡ್ಕೊಂತ ಹೆಚ್ಚು ಹಿಂದು ಮುಂದೆ ಮಾಡ್ಕೊಂಡು ಹೋಗ್ತಾರೆ.
ಹೌದು ಸರ್.
ಇದು ಒಂದು ರೀತಿ ನೋಡಿದ್ರೆ ನಾವು ಸಾಕಷ್ಟು ಖರ್ಚು ಮಾಡ್ತೀವಿ, ಈ ತರ ಮೇಂಟೆನೆನ್ಸ್ ಮಾಡಿದ್ರೆ ನಮ್ಗಾಗುತ್ತ ಅನ್ನೋರಿಗೆ ಇದೊಂದು ಸರಳ ರೀತಿಯಲ್ಲಿ ಒಂದು ಆರಾಮಾಗಿ ನಾವು ಮಾಡ್ಬೋದು ಕುರಿ ಸಾಕಾಣಿಕೆ, ಟಗರು ಸಾಕಾಣಿಕೆ ಅನ್ನೋ ಮಾಹಿತಿ ಆ ತಿಳ್ಕೊಳ್ಳೋದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬ್ಯಾಡ್ರಿ. ಜೊತೆಗೆ ಆ ಅಣ್ಣರ ಜೊತೆಗೆ ಅವ್ರು ಎಷ್ಟು ವರ್ಷದಿಂದ ಟಗರು ಸಾಕಾಣಿಕೆ, ಕುರಿ ಸಾಕಾಣಿಕೆಯಲ್ಲಿ ಅನುಭವ ಐತಿ ಮತ್ತು ಅವರು ಇದನ್ನ ಯಾವ ಪ್ಲಾನ್ ಮಾಡ್ಕೊಂಡ್ರು ಅಂತ ಅವ್ರ ಜೊತೆ ಮಾತಾಡ್ಕೊಂತ. ನಮಸ್ತೆ ಅಣ್ಣಾರ್, ನಿಮ್ಮ ಹೆಸರು? ನಿಮ್ಮ ಮಂಜಾಳ್ರಿ.
ನಾವು ಮಂಜಪ್ಪ ರೀ. ಹ್ಞೂ ರೀ, ಅನ್ಕೊಂತೀವಿ ಸರ್.
ನಿಮ್ಮೂರ್ರಿ ಅನ್ಕುಂಟೆ. ಅಣ್ಣಾರ್, ನೀವು ಒಂದು ಸ್ಪೆಷಲ್ ಅಂತಂದ್ರೆ ಏನಂದ್ರ ಇದು ಎಷ್ಟು ಸಣ್ಣದಾಗೈತ್ರಿ, ಅಗಲ ಎಷ್ಟೈತಿ ನೋಡ್ರಿ. ಆಮೇಲೆ ಅಗ್ದಿ ಸಿಂಪಲ್ ಆಗಿ ಒಂದು ದೋ ಎರಡು ದೋಣಿ ಮಾಡ್ಕೊಂಡ್ರಿ.
ಹೌದು ಸರ್.
ಆ ಇಷ್ಟರಲ್ಲೇ ಎಷ್ಟು ಮರಿಗಳ ಸಾಕಾಣಿಕೆ ಮಾಡ್ತಾರೆ
ನಾವು ಒಂದು ಇಪ್ಪತ್ತೈದರಿಂದ ಮೂವತ್ತು ಮರಿ ಸಾಕ್ತೀವಿ ಸರ್ ಅದ್ರಾಗ.
ಇಷ್ಟ್ರಾಗರೆ?
ಹೌದು ರೀ.
ಈಗ ಎಷ್ಟು ಅದಾರ ಈಗ?
ಈಗ ಒಂದು ಹತ್ತು ಅದಾರ ಸರ್.
ಹತ್ತರೆ ಅಂದ್ರ ಈ ನಡುವೆ ಮಾರ್ಕೊಂಡು ಹಾಂ ಹಾಂ ರೀ.
ಹೌದು. ಈಗ ಮಳೆಗಾಲ ಅಲ್ಲ ಸರ, ಈಗ ಮಳೆಗಾಲಕ್ಕೆ ಒಂದು ಸ್ವಲ್ಪ ಹೊಟ್ಟೆ ಮೇವಿಂದು ಪ್ರಾಬ್ಲಮ್ ಇರೋಕೆ ಒಂದು ಹತ್ತು ಸಾಕೀವಿ ರೀ.
ಹ್ಞೂ ಹತ್ತು
ಈಗ ಒಳ್ಳೆ ಬ್ಯಾಸಿಗೆ ಒಂದು ಇಪ್ಪತ್ತು ಆಗ್ತದೆ ಸರ್. ನಾವು
ಬ್ಯಾಸಿಗೆ ಅಂದ್ರೆ ವರ್ಷದಾಗ ಎಷ್ಟು ಬೇರೆ ನೀವು
ಎರಡು ಎರಡು ಮೂರು ಬ್ಯಾಸ್ ತೆಗಿಬೋದ್ರಿ, ನಾವು ಎರಡು ಬ್ಯಾಸ್ ತೆಗಿತೀವಿ ರೀ.
ಎರಡು ಮೂರು ಬ್ಯಾಚ್ ತೆಗಿಬೋದ್ರಿ?
ಹಾಂ, ಮೂರು ಮೂರು ನಾವು ಎರಡು ಬ್ಯಾಸ್ ತೆಗಿತೀವಿ ರೀ.
ಎರಡ ಬ್ಯಾಚ್ ಕಾಣ್ರಿ
ಅದರಿಂದ ಇನ್ಕಮ್ ಜಾಸ್ತಿ ಐತ್ರಿ.
ಅಲ್ರಿ, ಎರಡ ಯಾಕೆ ಬ್ಯಾಚ್?
ಅಂದ್ರೆ ಆರು ತಿಂಗಳು ಬೇಕು ರೀ. ಒಂದು ಒಂದು ಸೈಟ್ ಒಂದು ಶಿಫ್ಟ್ ಮಾಡಿ ತೆಗಿಬೇಕಂದ್ರೆ ಆರು ತಿಂಗಳು ಬೇಕು.
ಆರು ತಿಂಗಳು ತಗೊಂತೀರಿ ಸಮಯನ.
ಹ್ಞೂ
ಬೇಗ ಬೇಗ ಮಾರ್ತಾರ, ಒಂದೊಂದು ಮೂರು ಬ್ಯಾಚ್ ಮಾರ್ತಾರ.
ಬರ್ತಾವ್ರಿ, ಅಂದ್ರೆ ಕಮ್ಮಿ ರೇಟಿಗೆ ಹೋಗ್ಬಿಡ್ತಾವ್ರಿ.
ಓ
ಈಗ ನಾವು ಏನು ಮಾಡ್ತೀವಿ ಸರ, ಈಗ ನಾವು ಮಾರಕ್ಕೆ ಹೋಗ್ಬಿಟ್ರೆ ಮೂರು ಬ್ಯಾಸನ್ನ ಮಾರ್ಬೋದು.
ಹ್ಮ್
ಈಗ ಏಳು ಸಾವಿರ ರೂಪಾಯಿ, ಏಳುವರೆ ಸಾವಿರ ಹಿಂಗೆ ತರ್ತೀವಿ. ಅವಾಗ ಆರು ಸಾವಿರ, ಆರೂವರೆ ಸಾವಿರ ಇದ್ರಿ ಸರ್.
ಹ್ಮ್
ಈಗ ಏಳು, ಏಳುವರೆ ಮರಿ ಬೀಳ್ತಾವ್ರಿ.
ಈಗಂದ್ರ ಈಗ ದುಬಾರಿ ಆಗೈತಿ.
ದುಬಾರಿ ಆಗೈತ್ರಿ ಈಗ.
ಹಾಂ
ಏಳು ಸಾವಿರ, ಏಳುವರೆ ಸಾವಿರ. ನಾವು ಒಳ್ಳೆ ಚಲೋ ಮರಿ ನೀಟ್ ತರಕಂದ್ರೆ ಏಳು, ಏಳುವರೆ ಸಾವಿರ ರೂಪಾಯಿ, ಏಳು ಸಾವಿರ ಒಳಗಂತ್ರ ಸಿಗಲ್ರಿ ಈಗ.
ಏಳು ಸಾವಿರದೊಳಗೆ ಸಿಗೋದಿಲ್ರಿ.
ಹ್ಞೂ ಸಿಗ್ತಾವ್ರಿ ಅವು, ಸುಮ್ಮನೆ ಉಪಯೋಗ ಇಲ್ಲ, ಸಣ್ಣ ಸಿಗ್ತಾವು. ಅವನ್ನ ತಂದು ಭಾಳ ದಿನ ಮೇಯ್ಸ್ಬೇಕು ನಾವು.
ಹ್ಮ್
ಭಾಳ ದಿನ ಮೇಯ್ಸಿದ್ರೆ ನಮಗೆ ಅದಕ್ಕೆ ಭಾಳ ದಿನ ಟೈಮ್ ತೊಗೊಂತೈತಿ.
ಹ್ಮ್
ಏಳು ಸಾವಿರ, ಏಳುವರೆ ಸಾವಿರ ಕೊಡ್ತಂದ್ಬಿಟ್ರೆ ಮೂರು ಮೂರುವರೆ ತಿಂಗಳು ಮಾರಿಬಿಡ್ತೀವಿ ಸರ್ ಮರಿ.
ಹ್ಮ್ ಏಳುವರೆ ಸಾವಿರದ್ದು ಎಷ್ಟು ದಿನದ ಮರಿಗಳಿರ್ಬೋದು?
ಹ್ಞೂ ನಾವು ಕೆ ಜಿ ತೂಕ ಲೆಕ್ಕರಿ ಅವು. ತೂಕ ಅಂದ್ರೆ ಹತ್ತು ಕೆ ಜಿ ಮರಿ ತರ್ತೀವಿ ಸರ್ ನಾವು.
ಹತ್ತು ಕೆ ಜಿ ಮರಿ ರೀ.
ಹ್ಞೂ ನಾಳೆ ಇಪ್ಪತ್ತು ಕೆ ಜಿ ಮೇ ಒಂದು ಟೈಮ್ ಇಪ್ಪತ್ತು ಕೆ ಜಿನ ಮಾರಿಬಿಡ್ತೀವಿ ಸರ್. ಒಂದು ಟೈಮ್ ಒಂದು ಟೈಮ್ ಇಪ್ಪತ್ತೈದು ಕೆ ಜಿ ಮಟ್ಟ ಮಾರ್ತೀವಿ. ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಮಟ್ಟ ಕೊಟ್ಬಿಡ್ತೀವಿ ಒಂದು ಟೈಮ್ನಾಗ. ಒಂದು ಟೈಮ್ನಾಗ ಹದಿನಾಲ್ಕು ಕೆ ಜಿ ಕೊಟ್ಬಿಡ್ತೀವಿ ರೀ, ಹದಿನಾಲ್ಕು ಸಾವಿರ ಕೊಟ್ಬಿಡ್ತೀವಿ ನಾವು. ಒಟ್ಟು ತೂಕ ಲೆಕ್ಕ ಎಲ್ಲ ಇದು.
ಅಲ್ರಿ ಅಣ್ಣಾರ, ಈಗ ನನಗೆ ಒಂದು ವಿಶೇಷ ಆತ್ರಿ. ಈಗ ಏನಾದ್ರೆ ಇಷ್ಟು ದಿವಸ ಮರಿಗಳಾರ ಎರಡು ತಿಂಗಳು ಮರಿ ತಗೊಂಡೆ, ಮೂರು ತಿಂಗಳು ಮರಿ ತಗೊಂಡೆ, ಅದನ್ನ ಮತ್ತೊಂದು ಆರು ತಿಂಗಳು ಸಾಕಿದೆ ಅಂತ ಹೇಳಿ ಕೇಳಿದ್ದ ನಾನು ನೋಡೇನ್ರಿ.
ಹ್ಞೂ
ಈಗ ನೀವು ಮರಿಗಳನ್ನ ತೂಕದ ಲೆಕ್ಕದ ತಂದಿರಿ,
ತೂ ಹೌದು ರೀ, ತೂಕ ಲೆಕ್ಕ ರೀ.
ಈ ತರನ ಐತ್ರಿ.
ಹಾಂ, ಹತ್ತು ಕೆ ಜಿ ನಾವು ಹತ್ತು ಕೆ ಜಿ ಮರಿ ತರ್ತೀವಿ. ಒಂದು ಕೆ ಜಿ ಹೆಚ್ಚು ಕಮ್ಮಿ ಇರ್ತಾವೆ ರೀ, ಮತ್ತೆ ತೂಕದ ಮೇಲೆ ತರ್ತೀವಿ ನಾವು ಮರಿನ.
ಹ್ಮ್
ಏಳು ಕೆ ಜಿ ಅಂತಂದ್ರೆ ಅಂದ್ರೆ ನಾವು ಹದಿನಾಲ್ಕು ಕೆ ಜಿ ಬಂದು ಕೊಟ್ಬಿಡ್ತೀವಿ ಮರಿನ.
ಏಳು ಕೆಜಿ ಮರಿ ತರ್ತೀರಿ, ಹದಿನೈದು ಕೆಜಿ ತೂಕ ಬರ್
ಇಲ್ಲ ಹದಿನ ಅಲ್ರಿ, ಹತ್ತು ಕೆ ಜಿ ಮರಿ ತರ್ತೀವಿ ರೀ, ಒನ್ ಟು ಡಬಲ್ ಆಗಿಬಿಡ್ತೀವಿ, ಹದಿನಾಲ್ಕು ಕೆ ಜಿ ಆಗತ್ತೆ ರೀ ಮರಿ.
ಹ್ಮ್ ಹ್ಮ್
ಒಮ್ಮೊಮ್ಮೆ ಏಳು ಕೆ ಜಿ ತರ್ತೀವಿ ರೀ. ಏಳು ಕೆ ಜಿ ತಂದಾಗ ನಾವು ಹದಿನಾಲ್ಕು ಕೆ ಜಿ ಬಂದು ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್ ಕೊಟ್ಟು ಬಿಡ್ತೀರಿ.
ಒಮ್ಮೆ ಹತ್ತು ಕೆ ಜಿ ತಂದ್ರೆ ಇಪ್ಪತ್ತು ಕೆ ಜಿ ಮಟ್ಟ ಹಿಡಿತೀವಿ, ಇಪ್ಪತ್ತೈದು ಕೆ ಜಿ ಮಟ್ಟ ಹಿಡಿತೀವಿ ಒಮ್ಮೆ ಒಂದು ಟೈಮ್ನಾಗ.
ಓ, ಒಮ್ಮೊಮ್ಮೆ ಏಳು ಕೆಜಿ ಇತ್ತಂದ್ರ ಹದಿನೈದು ಕೆಜಿಗೆ ಮಾರಾಟ ಮಾಡಿಬಿಡ್ತೀರಿ.
ಹ್ಞೂ ಇಪ್ಪತ್ತು ಕೆ ಜಿ ಹಾಂ ದೊಡ್ಡ ಹೊಟ್ಟೆ ಹಿಡ್ಕೊಂಬಿಡ್ತೀವಿ ನಾವು.
ಹತ್ತು ಕೆಜಿ ಇತ್ತಂದ್ರ ಇಪ್ಪತ್ತು ಕೆಜಿ ಅವರಿಗೆ ಅಂದ್ರೆ ದೊಡ್ಡ ಮರಿ ಆಗೋ ಮಟ್ಟ ತರ್ಕೊಂಡ್ಬಿಡ್ತೀರಿ. ಅಲ್ಲೇ ನೀವು ಅವಾಗ ತಿಂಗಳ ಮರಿ ಲೆಕ್ಕ ಬರಲ್ಲ,
ಹೌದು ಹೌದು
ಬರೀ ಕೆಜಿ ಮರಿ.
ಹೌದು, ತೂಕ ರೀ ಎಲ್ಲ ತೂಕದ ಮೇಲೆ ಹಾಕ್ರಿ. ಈಗ ತೂಕದ ಪ್ರಕಾರ ಓದ್ಬಿಡ್ತಾರೆ ಅವ್ನು.
ಹ್ಮ್ ಇದು ಒಂದ್ ರೀತಿ ಬೆಸ್ಟ್ ಅಂತೀರಿ.
ಇದ ಬೆಸ್ಟ್ ರೀ, ಭಾಳ ಚಲೋ ಇದು.
ಹೌದ್ರಿ, ಹೆಂಗ ಅಂತೀರಿ?
ಅಲ್ರಿ, ನಮ್ಗೆ ಏನು ಅದ್ರಾಗ ಒಂದು ಗಾಡಿ ಹೊಡ್ ಒಂದು ಗಾಡಿ ಹೊಡ್ ತಿಂತಾವ್ರಿ ಮರಿ.
ಹ್ಞೂ ರೀ.
ಈಗ ಇವು ಮರಿ ಅದಾವಲ್ರಿ, ಒಂದು ಗಾಡಿ ಹೊಡ್ ತಿಂತಾವ್ರಿ ಇವು.
ಒಂದು ಗಾಡಿ ಒಟ್ರಿ, ಇದಿಷ್ಟು ಒಂದ್ ಗಾಡಿ, ಇಷ್ಟು ಮರಿ ಇವಿಷ್ಟೇ ಮರಿ ತಿಂದ್ಬಿಡ್ತಾವ್ರಿ.
ಹೌದ್ರಿ, ಹಾಂ ಒಂದು ಗಾಡಿ. ಏ ಇವು ಅಷ್ಟ ಅಲ್ರಿ, ಒಂದು ಹದಿನೈದು ಮರಿ ತಿಂತೈತ್ರಿ ಒಂದು ಗಾಡಿ ಹೊಟ್ನ.
ಹ್ಮ್ ಹದಿನೈದು ಮರಿ.
ಹ್ಞೂ ಹದಿನೈದು ಮರಿ ಒಂದು ಗಾಡಿ ಹೊಡ್ ತಿಂತೈತ್ರಿ.
ಹ್ಮ್
ಭಾಳ ಅಂದ್ರೆ ಒಂದು ಮೂರು ಚೀಲ ಫುಡ್ ತಿಂತಾವು.
ಮೂರ್ ಚೀಲ ಫುಡ್ ರೀ,
ಹ್ಞೂ ಒಂದು ಆರು ಪ್ಯಾಕೆಟ್ ಜೋಳ ತಿಂತಾವು.
ಆರ್ ಪ್ಯಾಕೆಟ್ ಜೋಳ ರೀ, ಒಂದ್ ಗಾಡಿ ಕ್ವಾಟ್ರಿ, ಇನ್ನೊಂದ್ರಿ ಫುಡ್ ರೀ, ಮೂರ್ ಚೀಲ ಹೊಟ್ರಿ ಜೋಳ.
ಮೂರು ಫುಡ್ ರೀ ಒಂದು ಗಾಡಿ ಹೊಟ್ರಿ ಫುಡ್ ರೀ, ಒಂದು ಮೂರು ಚೀಲ ಫುಡ್, ಒಂದು ಆರು ಪ್ಯಾಕೆಟ್ ಜೋಳ. ಹ್ಞೂ ಏನು ಖರ್ಚು ಅನ್ನಕರ್ ಏನೈತ್ರಿ, ಈಗ ಎರಡು ಸಾವಿರದ ಮುನ್ನೂರು ರೂಪಾಯಿ ಕ್ವಿಂಟಲ್ ಜೋಳ ಐತ್ರಿ.
ಎಷ್ಟು ಖರ್ಚಾಗ್ಬೋದು?
ಈಗ ಮುನ್ನೂರು ನಾಲ್ಕುನೂರು ರೂಪಾಯಿ ಕ್ವಿಂಟಲ್ ಇರ್ತೈತಿ.
ಹ್ಮ್ ಹ್ಮ್
ಅದ್ರಂತ ಒಂದು ಮೂರು ಕ್ವಿಂಟಲ್ ತಿಂತಾವ್ರಿ.
ಮೂರ್ ಕ್ವಿಂಟಲ್ ರೀ.
ಹ್ಞೂ ಮೂರು ಕ್ವಿಂಟಲ್ ಜೋಳ ತಿಂತಾವು, ಒಂದು ಮೂರು ಕ ಒಂದುವರೆ ಕ್ವಿಂಟಲ್ ಫುಡ್ ತಿಂತಾವು, ಒಂದು ಗಾಡಿ ಹೊಟ್ಟು ತಿಂತಾವು.
ಹ್ಮ್ ಹ್ಮ್ ಒಂದ್ ಗಾಡಿ ಟೋಟಲ್ ಎಷ್ಟು ಖರ್ಚಾಗ್ಬೋದು?
ಈಗ ಎಷ್ಟು ಆತಂದ್ರೆ ಈಗ ಒಂದು ಏಳು ಸಾವಿರ ರೂಪಾಯಿ ಕೊಂತ ತರ್ತೀವಿ ರೀ.
ಹ್ಮ್ ಏಳು ಸಾವಿರ.
ಏಳು ಸಾವಿರ ರೂಪಾಯಿ ಕೊಂತಂದ್ರೆ ನಾವು ಹದಿನಾಲ್ಕು ಸಾವಿರ ಕೊಟ್ಬಿಡ್ತೀವಿ.
ಹ್ಮ್ ಹದಿನಾಲ್ಕು ಸಾವಿರ ಕೊಟ್ಟು ಬಿಡ್ತೀವಿ ಅಂದ್ರೆ ಒನ್ ಟು ಡಬಲ್ ಮಾಡ್ಕೊಂಡು ಎಷ್ಟು ದಿನದಾಗ?
ಹ್ಞೂ ಒಂದು ಡಬಲ್ ಆಗಿಬಿಡ್ತೈತಿ. ಅದ್ರಾಗ ಏನು ರೀ ಭಾಳ ಖರ್ಚು ಅಂದ್ರೆ ಮರಿಗೆ ಒಂದು ಸಾವಿರ ಹದಿನೈದು ನೂರು ಬರ್ಬೋದು ಒಂದು ಮರಿ ಖರ್ಚು.
ಸಾವಿರ ಹದಿನೈದು
ಸಾವಿರ ಹದಿನೈದು ನೂರು ಬರ್ತದೆ ಖರ್ಚು. ಹೊಟ್ಟೆ ಬಂತು, ಫುಡ್ ಬಂತು, ಎಲ್ಲ ಬಂತು. ಹದಿನೈದು ನೂರು ರೂಪಾಯಿ ಹಿಡ್ಕೊಂಬಿಡ್ರಿ ಒಂದು ಮರಿ.
ಹ್ಮ್
ಒಂದು ಮರಿಗೆ ಹದಿನೈದು ನೂರು ಖರ್ಚು ಐತೆ.
ಅದ್ರಾಗ ಹದಿನೈದು ನೂರ ಖರ್ಚು ಅಂದ್ರೆ ಎಷ್ಟು ಸರ್ ಅದು? ಒಂದು ಏಳು ಸಾವಿರ ರೂಪಾಯಿದಾಗ ಹದಿನೈದು ನೂರು ರೂಪಾಯಿ ಖರ್ಚಾದ್ರೆ ಆರು ಆರು ಸಾವಿರ, ಐದು ಐದುವರೆ ಸಾವಿರ ರೂಪಾಯಿ,
ಹ್ಮ್ ಐದೂವರೆ ಸಾವಿರ ಒಂದು ಮರಿಗೆ ಐದೂವರೆ ಸಾವಿರ, ಒಂದು ಹದಿನೈದು ಮರಿ ಅಂದ್ರೆ ಹದಿನೈದಲ್ಲಿ ಎಪ್ಪತ್ತೈದು ಸಾವಿರ.
ಐದುವರೆ ಸಾವಿರ ರೂಪಾಯಿ ಉಳ್ಕೊಂಬಿಡ್ತಾರೆ. ಹ್ಞೂ ಅಷ್ಟ. ನಾವು ಏನು ಅದ್ರಲ್ಲಿ ಅದ್ರ ಪುಟ ಏನಿರಲ್ಲ ರೀ ಒಟ್ಟ. ನಾವು ಸುಮ್ಮನೆ ಹೊಲಕ್ಕ ಮನೆಗೆಲ್ಲ ಬೇಸಾಯ ಮಾಡಿ.
ಅಂದ್ರೆ ಒಂದು ತಿಂಗಳಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಆದಾಯ ರೀ.
ಹ್ಞೂ ನಾವು ಹೊಲಕ್ಕ ಮನೆಗೆ ಅಡ್ಡಾಡ್ತೀವಿ ನಮ್ಮ ಬೇಸಾಯ. ನಾವು ದನ ಕರ ಮೇಯ್ಸ್ಕೊಂತೀವಿ, ಹೊಲ್ದಾಗ ಪೀಕ್ ಇರ್ತಾವ, ಹೊಲ್ದಾಗ ನೀರು ಕಟ್ತೀವಿ. ನಮ್ಮ ಕೆಲಸ ಮಾಡ್ಕೊಂತನ ಇವ್ ಸುಮ್ಮನೆ ಎಷ್ಟ್ರ ಎಷ್ಟ್ರ ಅಷ್ಟು ಮೇಯ್ಸ್ಬಿಡ್ತೀವಿ ನಾವು.
ಇವಕ್ಕೇನು ನೀವು ಎಕ್ಸ್ಟ್ರಾ ಏನಿಲ್ಲ.
ನಾವು ಒಂದು ಆಳಂತ ಏನಿಲ್ಲ ಇದಕ್ಕೆ. ನಮ್ಮ ಕೆಲಸ ಮಾಡ್ಕೊಂತನ ಮುಂಜಾನೆ ಬೆಳಗ್ಗೆ ಹೇಳ್ತೀವಿ ರೀ, ಎದ್ದು ಕೂಡಲೇ ಒಂದು ಒಟ್ಟು ಹಾಕ್ತೀವಿ.
ಹ್ಮ್ ಹ್ಮ್
ಒಟ್ಟು ಹಾಕಿ ಹೊಲ ಕಡೆ ಆ ಕಡೆ ಈ ಕಡೆ ಹೋಗ್ಬಿಡ್ತೀವಿ. ಹೋಗಿ ಕೂಡ ಒಂದು ಫುಡ್ ಹಾಕಿಬಿಡ್ತೀವಿ.
ಹ್ಮ್
ಫುಡ್ ಹಾಕಿ ಅಂತ ಬಾನಿ ನೀರು ಬಿಟ್ಬಿಡ್ತೀವಿ.
ಹ್ಮ್ ಹ್ಮ್
ಆತ ತಿಂದು ಕುಡ್ದು ಬಿಡ್ತಾವ್ರಿ. ತಿಂದು ಕುಡ್ದಾಗ ಒಂದು ಮ್ಯಾಟು ಹುಲ್ಲು ಹಾಕಿಬಿಡ್ತೀವಿ ಮುಸೆಜ್ಜಿ.
ಹ್ಮ್ ಮುಳ್ಸಜ್ಜೆ.
ಹ್ಞೂ ಮುಸೆಜ್ಜಿ ಹೆಚ್ಚಿ ಹಾಕಿಬಿಡ್ತೀವಿ.
ಹ್ಮ್
ಸಾಯಂಕಾಲ ಮೂಟ ಹಾಕಿಬಿಡ್ತೀವಿ. ಆತ್ರಿ. ಮುಂಜಾನೆ ಒಂದು ಹತ್ತು ನಿಮಿಷ ಕೆಲಸ, ಬೇನೆ ಒಂದು ಹತ್ತು ನಿಮಿಷ ಕೆಲಸ, ಇಪ್ಪತ್ತು ನಿಮಿಷನಾಗ ಆತು ಒಂದಿನ ಕೆಲಸ ಅಷ್ಟೇ ನಮ್ದು. ಇಷ್ಟು ಕೆಲಸ ಇದೆ. ಇದು ಏನು ಇದ್ರಲ್ಲಿಂದ ನಾವು ಇದಕ್ಕಾಲಿ ಒಂದು ಒಂದು ಆಳ್ ಬೇಕಂತ ಏನಿಲ್ಲ.
ಮುಂಜಾನೆ ಹತ್ತು ನಿಮಿಷ ಕೆಲಸ, ಮುಂಜಾನೆ ಹತ್ತು ನಿಮಿಷ ಕೆಲಸ ರೀ, ಸಾಯಂಕಾಲ ಮ ಒಂದ್ ಇಪ್ಪತ್ತು ನಿಮಿಷ ಕೆಲಸ ರೀ.
ಬೇನೆ ಹತ್ತು ನಿಮಿಷ ಕೆಲಸ ಅಷ್ಟೇ ರೀ.
ಇದ್ರಂಗ ಒಂದ್ ಐದ್ ತಿಂಗಳು ಹಿಡಿದ್ರ
ಆಯ್ತು, ಅಷ್ಟ ಕೆಲಸ ರೀ ಅದ್ರ. ನಾವು ಹೊಲ ಮನ್ಯಾಗ ದುಡಿತೀವಿ ಎಲ್ಲ, ಹೊಲ ಮನೆ ನೀರಾವರಿ ಅದಾವ, ನಾವು ಹೊಲ್ದಾಗ ಕೆಲಸ ಮಾಡ್ತಿರ್ತೀವಿ, ಎಲ್ಲ ಮಾಡ್ಕೊಂತಾನ ಸುಮ್ಮನೆ.
ಇದಕ್ಕಾಗಿ ಒಂದ್ ಆಳೆ ನೆಡೋದು ಬೇಕಾಗಿಲ್ಲ.
ಏ ಇಲ್ಲ ಇಲ್ಲ ಇಲ್ರಿ, ಏನಿಲ್ಲ, ಎಲ್ಲ ಸಿಂಪಲ್ ಮಾಡಿಬಿಟ್ರಿ. ಇವು ಕಾಳು ಅಂತ ಏನಿಲ್ಲ ರೀ. ಏನ್ರಿ ಒಂದು ಬೆಳಗ್ಗೆ ಗೊಟ್ಟು ಹಾಕ್ಬಿಡ್ತೀವಿ.
ಅದ ಒಂದು ಉದ್ಯೋಗ ಅನ್ಕೊಂಡ್ರಲ್ರಿ.
ಹೌದು, ಉದ್ಯೋಗ ಅಲ್ರಿ ಅದು. ಅದೊಂದು ಸ್ಪೆಷಲ್ ಹೆಚ್ಚವ್ರ ಕೆಲಸ ಅದು. ಆದ್ರೆ ಉದ್ಯೋಗಕ್ಕಿಂತ ಹೆಚ್ಚು ಇನ್ಕಮ್ ಐತೆ ಅದ್ರಾಗ.
ಉದ್ಯೋಗಕ್ಕಿಂತ ಹೆಚ್ಚಿಗೆ ಐತಿ, ಬಟ್ ಆಗ ಇದು
ಆದ್ರೆ ಅದ್ರಾಗ ಕೆಲಸ ಇಲ್ಲ ನಮ್ದು ಭಾಳ.
ಹೆಂಗಿಲ್ಲ ಅಂತೀರಿ ಕೆಲಸ?
ಏನೈತ್ರಿ ಸರ್, ಒಂದು ಹೊಟ್ಟು ತಂದು ಹಿಂಗೆ ಬಚ ಮಾಡಿ ಹೊಟ್ಟು ಇಟ್ಕೊಂತೀವಿ ನಾವು.
ಒಟ್ಟು ಸ್ಟಾಕ್ ಆತ್ರಿ.
ಹ್ಞೂ ಆಕಳಿಗೆ ಮೇವು ತರ್ತೀವಿ, ಅದ್ರ ಕುಟಾಗ ಒಂದು ಬಗಲ್ ತಂದು ಹೆಚ್ಚು ಹಾಕ್ಬಿಡ್ತೀವಿ.
ಹ್ಮ್ ಆ ಆಕಳಿಗೆ ಮೇವ್ ತರ್ತಿರ್ತೀರಿ, ಅದ್ರ ಜೊತೆ ಇದಕ್ಕೆ ಒಂದಿಷ್ಟು ಮೇವ್
ಇದಕ್ಕೊಂದು ಬಗಲ ಹೆಚ್ಚು ಹಾಕ್ಬಿಡ್ತೀವಿ. ಒಂದೇ ಟೈಮ್ ರೀ ಅದನ್ನ ಹಸ್ರು ಕೊಡೋದು ನಾವು.
ಹ್ಮ್
ಹೊಳ್ಳಿ ಮತ್ತೆ ಬೇನೆ ಒಂದು ಮೊಟ್ಟು, ಮುಂಜಾನೆ ಮೊಟ್ಟು, ಮಧ್ಯಾಹ್ನ ಹೊತ್ತಿನ ಒಂದು ಬಗಲು ಸೊಪ್ಪು ಹೆಚ್ಚು ಹಾಕ್ಬಿಡ್ತೀವಿ.
ಹ್ಮ್
ಸಾಯಂಕಾಲ ಜೋಳ ಹಾಕೋದು ಏಟ್ ಎಷ್ಟು ನಿಮಿಷದ ಕೆಲಸ ರೀ ಅದು? ಬಾನ್ಯಾಕ ನುಚ್ಚ್ ಹಾಕೋದು ಏಟ್ ಐತ್ರಿ ಅದು? ಇಷ್ಟ ರೀ ಕೆಲಸ.
ಅದ್ರ ಜೊತೆಗೆ ನೀವೇನ ದನಕ್ ಕೊಡೋ ಅನ್ನೋತ್ನಾಗ ಇದ್ರಾಗ ಇಷ್ಟು ಕಲಸ್ತೀರಿ, ಇದು ಕೊಟ್ಬಿಡ್ತೀರಿ.
ಕಲ್ಸಿ ಹಾಕಿಬಿಡ್ತೀವಿ. ಒಟ್ಟು ಇದಕ್ಕಂತೆ ಒಂದು ಆಳೇನಿಲ್ರಿ.
ಹ್ಮ್ ಫುಡ್ ಅಂದ್ರೆ ಅಣ್ಣ?
ಫುಡ್ ಅಂದ್ರೆ ಅದು ಚೆನ್ನಾಗಿ ಫುಡ್ ಅಂತ ಬರ್ತದೆ ಅದು.
ಹ್ಮ್ ಹ್ಮ್
ಅದು ಮರಿಗೆ ಭಾಳ ಚಲೋ ರೀ ಅದು.
ಹ್ಮ್
ಚೆನ್ನಾಗಿ ಫುಡ್ ಅದನ್ನ ತರಿಸ್ತೀವಿ ಅದನ್ನ. ಮರಿ ಮಾರೋದ್ರಾಗ ಅದು ಎರಡು ಸಾವಿರದ ಮುನ್ನೂರು ರೂಪಾಯಿ ಕೊಡ್ತೀವಿ ಅದು.
ಹ್ಮ್ ಅದೇ ಹೆಂಗ್ ಕ್ವಿಂಟಲ್?
ಅರ್ಧ ಕ್ವಿಂಟಲ್ ಅದು, ಅರ್ಧ ಕ್ವಿಂಟಲ್ ರೀ ಅದು.
ಎರಡು ಸಾವಿರದ ಮುನ್ನೂರು ರೂಪಾಯಿ ಒಂದ್ ಚೀಲ ರೀ, ಅರ್ಧ ಕ್ವಿಂಟಲ್ ರೀ.
ಹ್ಞೂ ತರಿಸ್ತೀವಿ ಅದು ಕೊಟ್ಟು.
ಹಾಂ ಹಾಂ ಈಗೇನ ಬೇರೆ ಬೇರೆ ಬಂದವಲ್ರಿ, ಒಂದ್ ಸಾವಿರ ರೂಪಾಯಿ ಸಿಗುತ್ತಾ, ಹದಿನೈದು ರೂಪಾಯಿ ಸಿಗುತ್ತಾ, ಈ ತರ ಹೇಳ್ತಾರ.
ಅವೆಲ್ಲ ಅಂತಾರ ಬಿಡ್ರಿ, ಸುಮ್ಮನೆ ಉಪ್ಪಿಗಿಲ್ಲ ಅದು.
ಹಾ ನಿಮ್ಗೆ
ಅದ ಚಲೋ ರೀ. ಅದನ್ನ ಹಾಕ್ಬಿಟ್ರ ಮರಿನೂ ಜಕ್ಮಿ ಐತೈತ್ರಿ ಅದಕ್ಕೆ. ಮರಿ ಚ ಇಂಪ್ರೂವ್.
ಎಷ್ಟು ವರ್ಷದಿಂದ ಅದು ಅನುಭವ ರೀ ಅದರದ್ದು ಚೆನ್ನೈ ಫುಡ್?
ಈಗ ಅದು ಚೆನ್ನಾಗಿ ಬಿಟ್ಟು ನಮ್ಗೆ ಭಾಳ ದಿನ ಇಲ್ರಿ. ಅವ ನಾವು ಕುರಿ ಕಾದಿವಲ್ರಿ, ಅವಾಗೆಲ್ಲ ಇದ್ದಿಲ್ರಿ ಅದೆಲ್ಲ.
ಹ್ಞೂ ರೀ. ಇದ್ದಿಲ್ರಿ.
ಅದು ಇದ್ದಿಲ್ರಿ ನಮ್ಗೆ, ನಮಗೆ ಗೊತ್ತಿದ್ದಿಲ್ಲ. ಇತ್ತೀಚಿಗೆ ಬಂತ್ರಿ ಅದು.
ಹ್ಮ್
ಮೊದ್ಲೇ ಇದ್ರಿರ್ಬೋದು, ನಮ್ಮ ಕಡೆ ಇದ್ದಿಲ್ರಿ ಅದು.
ಹ್ಞೂ
ನಮ್ಮ ಕಡೆ ಇರ್ಲಾರ್ದ ಕಾರಣ ಅದು ನಮಗೆ ಗೊತ್ತಿದ್ದಿಲ್ಲ. ಈಗ ನಮಗೆ ಈಗ ಒಂದು ಎರಡು ಮೂರು ವರ್ಷದಿಂದ ನಮಗೆ ಅದ್ರ ಮಾಹಿತಿ ಆಗುತ್ತೆ.
ಹ್ಮ್
ಮೊದ್ಲ ಇದ್ರ ಇರ್ಬೋದ್ರಿ, ನಮಗ ಅದು ಮಾಹಿತಿ ಆಗಿರೋದು ಎರಡು ಮೂರು ವರ್ಷದಿಂದ.
ಈ ಎರಡ್ ಮೂರು ವರ್ಷದಿಂದ ಆ ಎರಡ್ ಮೂರು ವರ್ಷದಿಂದ ನೀವು ಒಂದ್ಸರಿ ಗೊತ್ತಾಗಿಂದ ಅದನ್ನ ಯಾವ್ದನ್ನ
ಹ್ಮ್ ಗೊತ್ತಾಗಿ ನನ್ನ ಮಾತ್ಯಾಗ ನಮ್ಮಂತಾರ ಕುರುಬರು ಇರ್ತಾರಲ್ರಿ, ಅವ್ರ ಜೊತೆಗೆ ಹೋಗೋದು ಬೇರೆ ಕಾಣದ ಏ ಹಿಂಗ್ಲೇ ಅಂತ ಫುಡ್ ತಂದು ಹಾಕಿವಿ, ಮರಿ ಚಲೋ ಬರ್ತಾವ ಹಂಗ ನಾವು ಒಂದು ತಿಂದು ತಿನ್ಸಿದ್ವಿ, ಚಲೋ ಬಂತ ಚಲೋ ಅಂತ ನಾವು ಅದನ್ನ ಕಂಟಿನ್ಯೂ ಮಾಡಕತ್ತೀವಿ.
ಹಾ ಹಾ ಅಲ್ಲಿಂದ ನೀವು ಅದನ್ನ ಎಷ್ಟು ವರ್ಷ ಮೂರ್ ಬ್ಯಾಚ್ ಆದ್ರ ಅದನ್ನೇ ಬಳಸ್ತೀರಿ?
ಏ ಎಸ್ ಬಾಚ್ ಆದ್ರೆ ಒಟ್ಟು ಮರಿ ತಂದ್ವಿ ಅಂದ್ರೆ ಅದು ಬೇಕಾ ಬೇಕು.
ಬೇಕು.
ಹ್ಮ್ ಅದ್ರ ಜೊತೆಗೆ ನಾವ್ ಹೆಂಗ್ ಮಾಡ್ತೀವಿ ಅಂದ್ರೆ ಒಂದು ಪ್ಯಾಕೆಟ್ ಫುಡ್ ತಂದ್ವಿ ಅಂದ್ರ ಒಂದ್ ಚೀಲ ಮೆಕ್ಕೆಜೋಳ ನುಚ್ಚ್ ಒಂದ್ ಪ್ಯಾಕೆಟ್ ಅಕ್ಕಿ ತರ್ತೀವಿ.
ಹ್ಮ್ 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 ಅಕ್ಕಿ ಅಂದ್ರೆ ಇವ್ರಿ ಹಾಂ ಹಾಂ ರೀ ಹಾಂ ಹ್ಞೂ
ಓ ಇವ ನಮ್ಮ ತಿನ್ನ ಅಕ್ಕಿ ಅದಾವ್ರಿ, ಇವ ಹಾಕಿರಿ ಇವನ್ನ ಅಕ್ಕಿನ ಕಲಸಿ ಅದನ್ನೊಂದು ಜಾಂಬ ಅದನ್ನೊಂದು ಜಾಂಬ ಅದ ಮೂರು ಒಂದೊಂದು ಜಾಂಬ ಕಲಸಿ ಹಾಕಿಬಿಡ್ತೀವಿ ಮುಂಜಾನೆ
ಮೂರು ಕಲ್ಸಿ ಮಿಕ್ಸ್ ಮಾಡಿ ಕೊಟ್ಬಿಡ್ತೀರಿ.
ಮಿಕ್ಸ್ ಮಾಡಿಬಿಡ್ತೀವಿ ನಾವು. ಏಡಾಗತ್ತ
ಈ ಮತ್ತೆ ನಿಮ್ಮ ಹೊಲ್ದಾಗ ಏನಾರ ಬೇರೆ ಏನಾರ ಬೆಳೆದಿದ್ದೇನ ಸೋಯಾಬೀನ್ ಆಗಿರ್ಬೋದು ಅಂಥವು ಏನಾರ ಕಲ್ಸಿ ಕೊಡ್ತೀರ?
ಎಲ್ಲಿ ಇಲ್ಲ ಇಲ್ಲ ಹೊಲ್ದಂದು ಏನು ಬೆಳೆದೇನಿಲ್ಲ. ಅದ ಜೋಳ ಜೋಳ ನಡಿತೀವಿ ಮೆಕ್ಕೆಜೋಳ ಅಂದಾರೆ.
ಇದ ಮೆಕ್ಕೆ ಮೆಕ್ಕೆಜೋಳ ಅಂದ್ಬಿಟ್ರೆ ಹ್ಮ್
ನಮ್ಮ ನಮ್ಮ ನಮ್ಮೆಲ್ಲ ಬೆಳೆದು ಕೊಡೋದು ಮೆಕ್ಕೆಜೋಳ.
ಮೆಕ್ಕೆಜೋಳ ರೀ.
ಜೋಳ ತೆಗೆದಿಟ್ಕೊಂಡ್ಬಿಡ್ತೀವಿ ನಮ್ಮ ಹೊಲ್ದಾಗ ಹಾಕಿರ್ತೀವಲ್ಲ, ಅವಾಗ ಒಂದು ಹತ್ತು ಪ್ಯಾಕೆಟ್ ತೆಗೆದ್ಬಿಡ್ತೀವಿ ನಾವು.
ಹ್ಮ್ ಓ ಹತ್ತು ಪ್ಯಾಕೆಟ್ ತೆಗೆದು ಇಟ್ಕೊಂಡ್ಬಿಡ್ತೀರಿ.
ಹ್ಞೂ ಅದು ತೆಗೆದ್ಬಿಟ್ರೆ ಎರಡು ಬ್ಯಾಚಿಗೆ ಆಗ್ಬಿಡ್ತಾವ್ರಿ ಮರಿ ಅವು.
ಹಾಂ, ಸ್ಪೆಷಲ್ ಇದೆ ಈ ಸರಿ ನೀವೇನೋ ಈ ಥರ ಕೂದ್ಲ ಕತ್ತರಿಸ್ತೀರಿ.
ಕೂದಲ ಕಟ್ ಮಾಡಿ ಕಾಯಿ ಮಾಡ್ತಿದ್ದಿಲ್ರಿ, ಅವಸರ ಮೇಲೆ ಮಾರಿಬಿಡ್ತಿದ್ವಿ.
ಹ್ಮ್
ಮರಿ ಒಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಬರಲ್ರಿ ಅವು.
ಹ್ಮ್ ಹ್ಮ್
ಹಾಗಾಗಿ ನಾವು ಈಗ ಅವನ್ನ ಕಟ್ ಮಾಡಿದ್ವಿ ಅಂದ್ರೆ ಮರಿ ಚೆನ್ನಾಗಿ ಬರ್ತಾವ್ರಿ.
ಹ್ಮ್
ಈಗ ಅವು ಏನು ಸೀರೆ ಇರ್ತಾವಲ್ರಿ ಒಳಗೆ ಮೈ ಒಳಗೆ ಎಲ್ಲ ಸ್ವಚ್ಛ ಆಗ್ಬಿಡ್ತಾವ್ರಿ.
ಹ್ಮ್ ಹ್ಮ್ ಅದು ಎಷ್ಟು ದಿನದವರೆಗೆ ಈ ತರ ಈಗ ಅದು ಕೂದ್ಲು ಬರ್ಬೇಕಂದ್ರ ಈಗ?
ಈಗಿನ ಎರಡು ಎರಡುವರೆ ತಿಂಗಳಾಗ ಬಂದ್ಬಿಡ್ತಾವ್ರಿ. ಎರಡುವರೆ ತಿಂಗಳು ಮರಿ ಮಾರಿಬಿಡ್ತಾವೆ. ಕೂಲ್ ಬರೋಕೆ ಸಂಬಂಧ ಇಲ್ಲ, ಅವು ಏಟ್ರ ಯಾಕೆ ಬಲ್ರಿ ಅವು.
ಹ್ಮ್ ಹ್ಮ್
ಮರಿನ ನಾವು ಆಟತಿ ಹಂಗೆ ತಯಾರು ತಂದು ಬಿಡ್ತೀವಿ, ನಾವು ತಂದು ಕೊಟ್ಬಿಡ್ತೀವಿ ನಾವು.
ಮರಿನ ಅಷ್ಟೇ ತಯಾರು ತಂದು ಬಿಡ್ತೀವಿ.
ಉಣ್ಣಿ ಸಂಬಂಧ ಇಲ್ರಿ. ವ್ಯಾಪಾರಗಾರ ಬಂದ್ರ ಅಂದ್ರೆ ನಡದ ಮ್ಯಾಗ ಕೈಟ್ರಿ ಹೇಳ್ತಾರೆ ಅವ್ರು. ಮರಿ ಇಷ್ಟಕ್ಕೆ ಉಣ್ಣಿ ಏಟ್ರ ಬಲ್ರಿ, ಉಣ್ಣಿದ್ಲೆ ಪ್ರಶ್ನೆ ಅಲ್ರಿ, ಉಣ್ಣಿ ಬೈಂದ ಕೊಡ್ಬೇಕಂತ ಏನಿಲ್ಲ.
ಉಣ್ಣಿ ಸಂಬಂಧ ಇಲ್ಲ. ಹಾ
ಮರಿ ವ್ಯಾಪಾರಗಾರ ಬಂದ್ರ ಅಂದ್ರೆ ನಡದ ಮ್ಯಾಗ ಕೈಟ್ರಿ ಹೇಳ್ತಾರೆ ಅವ್ರು, ಇಷ್ಟ ತೂಕ ಐತಿ ಮರಿ ಇದು, ಇಷ್ಟ ಕೊಡ್ತಿ ಅಂತ ಕೇಳ್ತಾರೆ ಅವ್ರು.
ಓ ಅವ್ರು ಬರೇ ನಡದ್ ಮ್ಯಾಗನ ಹೇಳ್ಬಿಡ್ತಾರೆ ಇಷ್ಟು ಕೆಜಿ ಐತಿ ಅಂತೇಳಿ.
ಏ ಇಷ್ಟ ಕೆಜಿ ಅಂತ ಹೇಳ್ತಾರೆ.
ವಾ ಹಾನ್ ಹಾ ಹಾನ್
ವ್ಯಾಪಾರಗಾರ ಮಾಡ್ತಾರಲ್ರಿ, ವ್ಯಾಪಾರ ಮಾಡ್ತಾರಲ್ರಿ. ತೂಕ ಕಟ್ಟಿದ್ರೆ ಒಂದು ಕೆ ಜಿ ಅರ್ಧ ಕೆ ಜಿ ಹೆಚ್ಚು ಕಡಿಮೆ ಬರ್ಬೇಕು, ಹಂಗೆ ಕಟ್ತಾರೆ ಅವ್ರು.
ಹ್ಮ್
ನಡದ ಮ್ಯಾಗ ಕೈಟ್ರಿ ಹೇಳ್ತಾರೆ ಅವ್ರು, ಇಷ್ಟ ಕೆ ಜಿ ಐತಿ ಮರಿ ಅಂತ ಹೇಳ್ತಾರೆ ಅವ್ರು.
ಅಷ್ಟು ಗ್ಯಾರಂಟಿ ರೀ.
ಏ ಅಷ್ಟು ಗ್ಯಾರಂಟಿ ಅದಾರ ಅವ್ರು. ದಿನ ದಂಧೆ ಮಾಡ್ತಾರೆ ಅವ್ರು, ದಿನ ಅದ ದಂಧೆ ಅವ್ರದ್ದು.
ಅದೇ ದಂಧೆ.
ಮೈ ಮೈ ಮ್ಯಾಗ ಬಂದು ನಡ ಮ್ಯಾಗ ಕೈ ಇಟ್ರ ಅಂದ್ರೆ ಇಷ್ಟು ಕೆ ಜಿ ಐತಿ, ಇಷ್ಟು ರೂಪಾಯಿ ಐತಿ ಅಂತ ಹೇಳ್ತಾರೆ ಅವ್ರು.
ಹ್ಮ್ ಹ್ಮ್ ಅದ್ರ ಮ್ಯಾಗ ನಿಮ್ಗೆ ಇಲ್ಲೇ ಖರೀದಿ ಇಲ್ಲೇ ಕೊಡ್ತೀರಿ ಮಾರಾಟ?
ಇಲ್ಲೇ ಕೊಟ್ಬಿಡ್ತೀವಿ ನಾವು.
ತರೋದ್ ಮಾತ್ರ ಕುಕುಂಬಾಳಿ ಹೋಗಿ.
ಕುಂಕುಮ ಬಳಸಿ ಹ್ಞೂ ಒಂದು ಟೈಮ್
ಈ ಸರಿ ನೀವು ಕಪ್ಪು ಕೆಂಪು ಅದಾವೆ.
ಕೆಂಪು ಇದ್ರ ಹೊಸ ಅವು ಒಂದು ನಾಲ್ಕು ಮೂರು ಕರೆ ಹೋದ್ರಿ ಅದ್ರಾಗ.
ಹ್ಮ್ ಹ್ಞೂ ಹ್ಮ್ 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 ಇಲ್ಲಿ ಮಾರಾಟ ಆಗುತ್ತೆ,
ಅವು ಸ್ವಲ್ಪ ಮರಿ ಚೆನ್ನಾಗಿದ್ವಲ್ಲ, ಇರ್ಲಿ ಬಿಡ ಅವ್ನ ನಾಲ್ಕು ಹಾಕೊಂಡ್ ಅಂತ ಅದಕ್ಕೆ ಅಲ್ಲಿ ಮಾರ್ತ ಅದು ಸಂಜೆ ಮಾರ್ತದ.
ಮಾರ್ತೈತೆ.
ಹ್ಞೂ
ಯಾಕಂದ್ರೆ ನಮ್ಮ ಕುಕುಂಬಳಿ ಸಂತೆ ಬರೀ ಟೆಂಗುರಿ ಅಂತಾರ.
ಇಲ್ಲ ಇಲ್ರಿ, ಅದಂತ ಇಲ್ಲಿ ನಮ್ಮೂರಾಗ ಯಪ್ಪ ಇಲ್ಲಿ ಅವಾಗ ಇವಾಗ ಒಂದೊಂದು ಮರಿನ ಬ್ಯಾಟೆ ಹಾಕ್ತೀವಿ ನಾವು, ಕರೆ ಮರಿನ ಕೇಳ್ತಾರೆ ಅವ್ರು.
ಹಾ ಓ ಹಂಗಾಗಿ ಇಲ್ಲೇ ಲೋಕಲ್ ಮಾರ್ಕೆಟ್ಗೆ ನೀವು.
ಹ್ಞೂ ಇಲ್ಲೇ ಲೋಕಲ್ ಕೊಟ್ಬಿಡ್ತೀವಿ ಅವ್ನ.
ಏ ಇದರಿಂದ ಇನ್ಕಮ್ ಏನು ಚಲೋ ಐತಿ ನೋಡ್ರಿ, ಮಾಡೋರ್ಗೇನು ಬೆಸ್ಟ್.
ಚೆನ್ನಾಗಿ ಭಾಳ ಈಸಿ ಮಾಡ್ಕೊಂಡ್ರಿ.
ನಾ ಒಬ್ಬರು ಇದು ಖಾಲಿ ಒಬ್ಬರು ಒಂದು ಬೈಕ್ ತಗೊಂಡ್ ಇದಕ್ಕ ನಿಂತೀವಿ ಅಂದ್ರ ನಾವ್ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ಬೋದು.
ಹಾಂ, ಇನ್ನೂ ರೀ ಯಾವ ಥರ ರೀ?
ಹ್ಮ್ ಐವತ್ತರ ಮಟ ಮೇಯಿಸ್ಬೋದು ನಾವು.
ಐವತ್ತರ ಮಟ್ಟ ಒಬ್ಬ ಮನುಷ್ಯ.
ಒಬ್ಬ ಮನುಷ್ಯ ಅದಕ್ಕೆ ನಿಂತ್ರ ಐವತ್ತು ಮರಿ ಮಟ ಸಾಕ್ಯಬೋದು ನಾವು. ಏನಿಲ್ರಿ, ಬೇಸ್ ಚಲೋತ್ನಾಗ ಒಂದು ನಾಲ್ಕು ಗಾಡಿ ಐದು ಗಾಡಿ ಹೊಟ್ಟಿ ಹೊಟ್ರಿ ಶೇಂಗಾ ಹೊಟ್ಟು ಮಿಷನ್ ಹಾಕ್ಸಿದ್ ತಗೊಂಬಂದು ಬೇಸ್ ಚಲೋತ್ನಾಗ ಬಣಿ ಹೊಟ್ಟಿಗೆ ಅದನ್ನೆಲ್ಲ ತೋರ್ಸ್ಲಂಗ ಇಟ್ಕೊಂಬಿಟ್ರ ಐವತ್ತು ಮರಿ ಮಟ ಸಾಕ್ಬೋದು ನಾವು.
ಹ್ಮ್ ಈ ತರ ಬಣಿ ಹೊಟ್ಟಿ
ಹ್ಮ್ ಎಲ್ಲ ನಾವಂತೂ ಇಲ್ಲಿ ಬಿಡ್ರಿ ಒಳಗ್ ಹೆಚ್ಚಾಗ ಜಾಗ ಹೆಚ್ಚು ಹೆಚ್ಚಿಗೆ ಇಟ್ಟಿರ್ತೀವಿ.
ಹ್ಮ್
ಬೇರೆ ಕಡೆನ ಒಂದ್ ಕಡೆ ಶಿಫ್ಟ್ ಜಾಗ ಇದ್ರೆ ಶಿಫ್ಟ್ ಮಾಡ್ಬಿಡಕ್ರಿ. ಶಿಫ್ಟ್ ಮಾಡಿ ಬರೋಬ್ಬರಿ ಬೇಸ್ ಒಟ್ಟು ಮೇ ಒಂದ್ ಐದು ಗಾಡಿ ಒಟ್ಟು ಇಟ್ಕೊಂಬಿಟ್ರ ಐವತ್ತು ಮರಿ ಮಟ ಸಾಕ್ಬೋದು ನಾವು.
ಹ್ಮ್ ಈ ನಮ್ಮಂತ ಹೊಸಬ್ರಿ ನಾವ್ ಹೆಂಗ್ ಮಾಡ್ಬೇಕು?
ಹ್ಮ್ ಏನ್ ಮಾಡೋದ್ ದೊಡ್ಡ ವಿಷಯ ಅಲ್ರಿ, ನೋಡಿದ್ರೆ ತಿಳ್ಕೊಬೋದು ಈಗೆಲ್ಲ.
ನೀವ್ ನೋಡಿದ್ರೆ ಹೈಟೆಕ್ ಸೆಟ್ ಮಾಡಿಲ್ರಿ, ಬಹಳ ಸಿಂಪಲ್. ಅದು ಎಷ್ಟೈತ್ ನೋಡ್ರಿ, ನಾನ್ ನಿಂತಿರೋ ಜಾಗದಾಗ ಆಚೆಕ್ ಈಚೆಕ್ ಒಂದ್ ನಮ್ ಕ್ಯಾಮ್ರಾ ಓಡ್ಸಾಡಕ್ ಜಾಗ ಇಲ್ಲ, ಅಷ್ಟು ಹತ್ತಿ ಜಾಗ.
ಏನಲ್ರಿ ಈಗ ಇದನ್ನ ಯಾಕೆ ಮಾಡೀನಿ ಅಂದ್ರೆ ಇಷ್ಟಾಗ ಇರ್ತಾವ್ರಿ ಇಷ್ಟಾಗ ಇರ್ತಾವ್ರಿ ಅವು. ಹೆಂಗಂದ್ರ ಈಗ ಇನ್ನೊಂದು ತಿಂಗಳು ಎರಡು ತಿಂಗಳು ಇರ್ತಾವ ಹಿಂಗ ಅವು.
ಹ್ಮ್ ಹ್ಮ್ ಓ ಸುತ್ತಲಿ ಕಟ್ತೀರಿ, ಅದಕ್ಕೆ ಇವೆಲ್ಲ ಕಂಬ ಹೋಗಿದ್ರಿ.
ಬಡ್ದಾಡಕ್ ಚಾಲು ಮಾಡ್ತಾವ್ರಿ ಅವು, ಒಂದ್ಕೊಂದ್ ಗುದ್ದಾಡ್ತಾವ. ಹಂಗ ಸುತ್ತಲಿ ಕಟ್ಬಿಡ್ತೀವಿ ನಾವು. ಹಾ ಹಾ ಅವಕ್ಕೆಲ್ಲ ಕಂಬ ಕಟ್ಬಿಡ್ತೀವಿ ಕಟ್ಬಿಡ್ತೀವಿ ಇಲ್ಲ ಬಡ್ದಾಡ್ತಾವ್ರಿ ಅವು, ದೊಡ್ಡ ಒಯ್ದು ಬಡ್ದಾಡ್ತಾವ್ರಿ.
ಹ್ಮ್ ಹ್ಮ್ ಹಾ ದೊಡ್ಡ ಹೋಗ್ಬಿಟ್ಟಿರ್ತಾವ್ರಿ. ಹಾ
ಇನ್ನೂ ಒಂದ್ ತಿಂಗಳು ಆಟಾರಿ ಈಗ ಇನ್ನೊಂದ್ ತಿಂಗಳು ಹಿಂಗ ಮೇಯ್ತಾವ. ಹತ್ತಾಗ ದೊಡ್ಡ ಒಂದ್ ದಿನ ಬಡ್ದಾಟ ನೋಡೋದಾಗಲ್ಲ ಅವ್ನು, ಹಂಗ ಬಡ್ದಾಡ್ತಾವ.
ಹಾ
ಎಲ್ಲ ಸುತ್ತ ಕಟ್ಬಿಡ್ತೀವಿ ನಾವು.
ಓ ಸುತ್ತಲಿ ಇವನ್ನೆಲ್ಲ ಇದಕ್ಕ ಕಟ್ಕೊಂಡ್ಬಿಡ್ತೀರಿ.
ಹ್ಮ್
ಅದಕ್ಕೆಲ್ಲ ಎರಡು ಸಪ್ರೇಟ್ ಎರಡು ಹೊರಗೆ ಕಟ್ಟಿರಿ.
ಹಾಂ ಎರಡು ವಾರ ಕಟ್ಬಿಟ್ಟಿರಿ ಅವನು.
ಹಾ ಹಾ ಅಂದ್ರೆ ದೊಡ್ಡದಿರೋದಕ್ಕೆ ಕಟ್ಕೊಂಡ್ರಿ.
ಹ್ಮ್ ಇದ್ರಾಗ ಒಂದ್ ಸ್ವಲ್ಪ ಒಂದ್ ದೊಡ್ಡ ಐತಿರದ, ಇವನ ಗುತ್ತ ಐತಿರ ಅದು ಉದ್ದದಕ್ಕ ಒಂದ್ ಸ್ವಲ್ಪ ಹೊರ ಕಟ್ಟಿದೆ, ಒಂದ ಕಟ್ಟದೆ ಅಂತ ಅದ್ರ ಜೊತೆ ಇದು ಒಂದು ಹಾಕ್ಯಂದ್ರಿ ಅದು ಇನ್ನೊಂದು ಕಟ್ಟಿನ ಜೊತೆ ಮೇಲೆ ಇರ್ತಾವಂತ.
ಹ್ಮ್ ಈಗ ರೀ ಕೆಳಗ ನೀವು ಸಿ ಸಿ ಹಾಕ್ಯಂಡ್ರಿ ಅಂದ್ರ ಸಿಮೆಂಟ್ ಗಟ್ಟಿ ಮಾಡ್ಕೊಂಡ್ರಿ, ಯಾಕೆ ಮಾಡ್ಕೊಂಡಿರ್ಬೋದ್ರಿ?
ಹಾಂ ಕಲಾಗಾರ ಆಗಂಗಿಲ್ಲ ರೀ.
ಕಾಲ ರುಚಿ ಕ್ಲೀನ್ ಆಗತ್ತೆ.
ಈಗ ನಮ್ಮ ಏನಾಗ್ಬಿಟ್ಟು ಅಂದ್ರೆ ತಾಸಿಗೆ ಒಮ್ಮೆ ಅಂದ್ಬಿಟ್ರ ಏನ್ ಗಲೀಜ್ ಆಗಲ್ರಿ ಅದು.
ಹಾ
ನಮ್ಮ ಈ ಹೊಲ ಮನ್ಯಾಗ ಹೊಲ ಬಿತ್ತೀವಲ್ಲ, ನೀರ್ ಕಟಾವು ಇಲ್ಲ ಏನಾರ ಹೊಲ ಹೊರೆ ಬದುಕಿರ್ತಾವಲ್ಲ, ಹೋಗಿ ಬಿಡ್ತೀವಲ್ಲ, ಹಂಗಾಗಿ ಒಂದ್ ಸ್ವಲ್ಪ ರಜ್ಜ ಕಾಯಿ ಗಚ್ಕೊಂಬಿಡ್ತೀವಿ.
ಹಾ ಬದುಕಿರ್ತಾವ. ಹಾ ಅಂದ್ರ ಒಂದ್ ಟೈಮ್ ನಾವು ಅಲಕ್ಷ್ಯ ಮಾಡ್ತೀವಿ, ಬೆಳಗ್ಗೆ ಅಥವಾ ಸಾಯಂಕಾಲ ಮಾಡೋಣ ಅಂತ ಬಿಟ್ಟು ಬಿಡ್ತೀವಿ.
ಹಾ ಇನ್ ಮಣ್ಣು ಎದ್ದು ಬಿಟ್ರ ಎಲ್ಲ ತುಳ್ದಾಡಿ ಅದೆಲ್ಲ ರಜ್ಜ ರಾಡಿ ಮಾಡ್ಕೊಂಡ್ಬಿಡ್ತಾವಲ್ಲ.
ಹ್ಮ್ ಹ್ಮ್
ಇದಾದ್ರೆ ಏನಾಗಲ್ರಿ. ಬಾ ನಾವು ನಮ್ಮ ಕೆಲ್ಸದ ಮ್ಯಾಗ ಇದ್ರ ಬಂದು ನೀರ್ ಹಿಡಿದ್ಬಿಟ್ರೆ ಸ್ವಚ್ಛ ಆಗ್ಬಿಡ್ತು.
ಸ್ವಚ್ಛ ಆಗ್ಬಿಡ್ತೈತಿ. ಅಣ್ಣ ಇವಕ್ಕೇನು ಹೆಸರು ಹೆಸರು ಇಟ್ರಿ?
ಹೆಸರು ಅವಾಗೆಲ್ಲ ಇಡ್ತಿದ್ರು, ಈಗೆಲ್ಲ ಏನಿಲ್ರಿ ಹೆಸರು ಪಸರು ಅವಕ್ಕೆಲ್ಲ
ಏನಿಲ್ರಿ.
ಇಡ್ತಾರ್ರಿ. ಕುರಿ ಒಳಗೆ ಹೋದ್ನಿ ಅಂದ್ರ ನಾವು ಕುರಿ ಕಾಯ್ದಿವಲ್ರಿ, ಅಯ್ಯೋ ಅವಾಗೆಲ್ಲ ನಾವು ನಾನಾ ಥರ ಹೆಸರು ಕರಿತಿದ್ವಿ ಅವಕ್ಕೆಲ್ಲ.
ಹ್ಮ್ ಹ್ಮ್ ಯಾವ ತರ ಕರ್ತಿದ್ರಿ?
ಕುರಿಯಾಗ ಮೈಲ್ಯಾರಿ ಅಂತ ಕರಿತಿದ್ವಿ ಅವೆಲ್ಲ.
ಹಾನ್ ರೀ.
ಒಟ್ಟು ನಮಗೂ
ನಿಮ್ ಎಷ್ಟನೇ ವಯಸ್ಸಿನಿಂದ ಕುರಿ ಸಾಕಾಣಿಕೆ ಅನುಭವ?
ನಾನು ಹದಿನಾರು ವಯಸ್ಸಿಗೆ ಕುರಿ ಕಾಯಕತ್ತೀನಿ ರೀ.
ಈಗ ವಯಸ್ಸು
ನಲ್ವತ್ತೈದು ಅದಾರ ನನಗೆ.
ಓ
ಕುರಿನ ಕಾಯ್ತಿದ್ವಿ, ಬಿಡ್ತಿದ್ದಿಲ್ಲ ಅವನ. ನಾವು ಸ್ವಲ್ಪ ಹೊಲ್ದಾಗ ನೀರಾವರಿ ಮಾಡ್ಕ್ಯಂದು ಒಂದ್ ಸ್ವಲ್ಪ ಜಾಮೀನ್ ಹಿಡ್ಕೊಂಡಿವ್ರಿ.
ಒಂದು ಮೂವತ್ತು ವರ್ಷದ ಅನುಭವ ನಿಮ್ಗೆ.
ಆ ಜಮೀನ್ ಸಲುವಾಗ ಮಾರಿಬಿಟ್ಟಿವ್ರಿ ಅವ್ನ.
ಹ್ಮ್
ಆಳನ್ ಸಿಗಲಿಲ್ಲ, ಇಲ್ಲ ಅಂದ್ರೆ ಏನು ಏ ಎಲ್ಲ ಅದ್ರಲ್ಲಿಂದ ನನ್ ನಂದಂತ ತೋರ್ಸಕ್ ನಂದು ಏನಿಲ್ಲ.
ಅಂದ್ರೆ ಕುರಿಲಿಂದಾನೇ ಹೊಲ ಹಿಡಿದ್ರಿ, ನಿಮ್ದೇನಿಲ್ಲ,
ನಾನು ಈಗ ಹೆಂಗ್ ಅಂದಿನ ಮನುಷ್ಯ ಹಿಂಗ ಇನ್ ಬಿಟ್ರೆ ನಂದು ಏನಿಲ್ಲ. ನಂದೊಂದು ಬಾಟ್ ಒಂದು ಬಟ್ಟನ್ ಕಲ್ಲಲ್ರಿ ನಮ್ದು ನಂದಂತ ತೋರ್ಸಕ್ ಇವ್ರಾಗ ಎಲ್ಲ ಮಾಡ್ಕೊಂಡಿರೋದು ಅದ್ರಲ್ಲಿಂದ ನಾನು.
ಏನಿದ್ದಿಲ್ರಿ. ಹ್ಮ್ ಓ ಅಂದ್ರೆ ಎಷ್ಟು ಜಮೀನು ಹಿಡಿದ್ರು?
ಏನು ಸರ್?
ಎಷ್ಟು ಎಕರೆ ಹಿಡಿದ್ರು?
ಒಂದು ದೀಡ್ ಎಕರೆ ಹಿಡ್ಕೊಂಡಿವಿ ಸರ್.
ಹೌದು, ರೇಟ್ ರೀ?
ಇದು ರೇಟ್ ಅವಾಗ ನಲ್ವತ್ತು ಎಂಟು ಸಾವಿರ ಇತ್ತು. ಅವು ಎರಡು ಸಾವಿರದ ಒಂದು ಇಸ್ವಿಯಾಗ ಅದು.
ಓ, ಈಗ ಹ್ಮ್ ಈಗ ಈಗ ಹೆಂಗ ಅದ ರೇಟ್?
ಮೊನ್ನೆ ಅರ್ಧ ಎಕರೆ ಹಿಡ್ಕೊಂಡಿವಿ ರೀ. ಅದು ಒಂಬತ್ತು ಲಕ್ಷ ರೀ ಅದು.
ಅದು ಎಲ್ಲ ಕುರಿ ಸಾಕಾಣಿಕೆ
ಇದರ್ಲಿಂದ ಅದು.
ಅಂದ್ರೆ ಒಂಥರ ನಿಮ್ಗೆ ಮಹಾಲಕ್ಷ್ಮಿ.
ಹೌದು ಹೌದು. ಏ ಮತ್ತೆ ಈ ಸೈಟ್ ಮಾಡಿದಾರದ ಇದರ್ಲಿಂದ ರೀ, ಎರಡು ಕಡೆ ಸೈಟ್.
ಈ ಸೈಡ್ ತಗೊಂಡಿದ್ದು ನೀವು ಇದ್ರಲ್ಲಿಂದ
ಹೌದು, ಈ ಮನೆ ಹಾಕ್ಸಿರೋದ ಅದ. ಈಗ ಎಲ್ಲ ಕುರಿನ ನೋಡ್ರಿ, ನಾವು ಕುರಿ ಬಿಟ್ರೆ ಬೇರೆ ಅದ್ರ ಆದಾಯ ಮಾಡಿಲ್ಲ.
ಮಕ್ಕಳಿಗೆ ಎಜುಕೇಶನ್ ಮತ್ತೆ
ಎಲ್ಲ ಅದ್ರದ ರೀ. ಇಬ್ಬರು ಮಕ್ಕಳು ಮದುವೆ ಮಾಡೀನಿ ಈಗಲೇ.
ಅಪ್ಪರಿಗೆ
ಈಗ ಇಬ್ಬರು ಒಂದೊಂದು ಹಡದ, ಒಬ್ಬ ಕ್ಯಾಣ್ಯ ಹಡ್ದಾಳ್ರಿ.
ಹ್ಮ್ ಮೊಮ್ಮಕ್ಕಳು ಕಂಡ್ರಲ್ಲ,
ಎಲ್ಲ ಮಾ ಹಾಂ ಅಲ್ಲೇ ಮೊಮ್ಮಕ್ಳು ಅದಾವ್ರಿ. ಎಲ್ಲ ಇದ್ರಲಿಂದ ನೋಡ್ರಿ ನಮಗೆಲ್ಲ. ಇದನ್ನ ಕಾಯೋದು ಬಿಡ್ಲಿಲ್ಲ, ಬಿಡ್ಬಾರ್ದೈತ್ರಿ. ನಾವು ಬಿಟ್ಬಿಟ್ರಿ, ತಪ್ಪು ಮಾಡ್ಬಿಟ್ರಿ ನಾವು.
ಅದ್ರ ಬದಲಿ ಸಾಕ್ತಿರಲ್ಲ.
ಹಾಂ, ಹಂಗಾಗಿ ಇನ್ನು ಇದ್ರ ಮ್ಯಾಗ ಇದ್ರಾಗ ಬಂದ್ಬಿಟ್ವಲ್ರಿ.
ಹ್ಮ್
ಹಂಗಾಗಿ ಬಿಡಾಕ ಮನ್ಸು ಆಗಲ್ಲ.
ಅವ ಕುರಿ ಎಷ್ಟಿದ್ದು ರೀ?
ಯಾಕಂದ್ರ ಅವಾಗ ಒಂದು ನೂರು ಕುರಿ ಇದ್ರು ನಮ್ಗೆ.
ಒಂದ್ ನೂರು ಕುರಿ.
ಹ್ಞೂ, ಒಂದು ಆಳು ತಗೊಂಡಿದ್ರಿ.
ಹ್ಮ್
ಆಳಿನ ಕುಟ್ಟಾಗ ಮಾಡ್ತಿದ್ರಿ ಎಲ್ಲ.
ಹ್ಮ್
ಅವಾಗೆಲ್ಲ ಮಾಡ್ತಿದ್ರಿ, ಆಳನ್ನ ಸಿಗ್ತಿದ್ರು ಅವಾಗ. ಈಗ ಆಳು ಸಿಗಂಗಿಲ್ಲ ಇಲ್ಲಿ.
ಈಗ ಅವಾಗ ಇವಾಗ ರೀ ಅಂದ್ರ ಅವಾಗ ನೀವು ಸಣ್ಣವ್ರು, ಆ ಇವಕ್ಕ ಇಂಜೆಕ್ಷನ್ ಅವಾಗ ಹೆಂಗ್ ಟ್ರೀಟ್ಮೆಂಟ್ ಮಾಡ್ತಿದ್ರಿ, ಈಗ ಹೆಂಗ್?
ನಾವು ಈಗ ನಾವು ಹೆಂಗ್ ಮಾಡ್ತಿದ್ರಿ, ನಾವು ಸುಮಾರು ನಾವು ನಮಗೆ ಇಂಜೆಕ್ಷನ್ ಮಾಡಕ್ ಬರ್ತಿದ್ದಿಲ್ರಿ.
ಹ್ಮ್
ಒಂದು ಟಾನಿಕ್ ಪುಡಿ ಅಲ್ಲಿ ಪರ್ಮಿಷನಾಗ ಹೋಗಿ ಕೇಳ್ತಾ ಇರ್ತಿದ್ವಿ, ತಂದು ಹಾಕ್ತಿದ್ವಿ ಹಾಕ್ತಿದ್ವಿ.
ಹ್ಮ್ ಹ್ಮ್
ಇತ್ತೀಚೆಗೆ ಒಬ್ಬ ನಮ್ಗೆ ಡಾಕ್ಟರ್ ಸಿಕ್ಕಿದ್ರಿ, ಕುಕ್ನೂರ್ ಹತ್ರ ಆತ, ನಾಗಪ್ಪ ಅಂತೇಳಿ.
ಹ್ಮ್ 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 ಹ್ಮ್
ಆ ಮನುಷ್ಯ ಭಾರಿ ಒಳ್ಳೆ ಆತ. ಅವ್ರು ಒಂದು ಸಾವಿರ ಕುರಿ ಅದಾವ್ರಿ.
ಅವ್ರು ಸಾವಿರ ಕುರಿ ಅದೇ. ಹ್ಮ್
ಆತ ನಮ್ಗೆ ಒಂದ್ ಸ್ವಲ್ಪ ಪರಿಚಯ ಆದ್ರಿ. ಆತ ಪರಿಚಯ ಆದಾಗದ ಒಂದ್ ಸ್ವಲ್ಪ ಎಲ್ಲದಕ್ಕೂ ಆತನ ಕರ್ಸಕೈತ್ಬಿಟ್ವಿ ನಾವು, ಇಂಜೆಕ್ಷನ್ ಮಾಡೋದು ಅದನ್ನೆಲ್ಲ.
ಹಾ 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 ಹಾ
ಆತನ ಕೊಟ್ಟಾಗ ನಾವು ನೋಡ್ಕೊಂತ ನೋಡ್ಕೊಂತ ನಾವು ಎಲ್ಲ ಇಂಜೆಕ್ಷನ್ ಮಾಡೋದು ಕಲ್ತ್ಬಿಟ್ವಿ
ನೀವು ಕಲ್ತ್ ಬಿಡ್ರಿ. ಹ್ಮ್ ಈಗ ನೀವೇನ ಯಾರ ಹತ್ರ ಹೋಗಲ್ಲ, ನೀವೇ
ಅಂತ. ನಾಗ ಏ ಇಲ್ಲ ಇಲ್ಲ, ಯಾರು ಹೋಗಿದ್ರ ನಾವು ಹೋಗ್ತೀವಿ ಮಾಡಾಕ. ನಾವು ಇನ್ನೊಂದಂತೆಲ್ಲ ಇನ್ನೊಬ್ರು ಡಾಕ್ಟರ್ನ ಕರೆದ್ರು ನಾವು ಡಾಕ್ಟರ್ ಇದ್ರು ನಾವು ಅವ್ರ ಇದ್ರೆ ನಾವು ಮಾಡ್ತೀವಿ ಇಂಜೆಕ್ಷನ್.
ಡಾಕ್ಟರ್ ಇದ್ರೆ ನೀವೇ ಮಾಡ್ಬಿಡ್ತೀರಿ, ಏ ಮಾಡ್ರ ಅಂತಂದ.
ನಮ್ಮ ಕೈಯಾಗ ಕೊಡ್ತಾರೆ ಅವ್ರು. ಹಂಗೆ ಅದೀವ್ರಿ, ಅಷ್ಟಕ್ಕೂ ಅಷ್ಟು ಸ್ಪೀಡ್ ಅದಿರಿ ಅದ್ರ ಅದ್ರ ವಿಚಾರದಾಗ.
ಈಗ ಇವಕ್ಕ ಇವತ್ತು ಆರಾಮಿಲ್ಲ ಅಂತ ಗೊತ್ತ ಹೆಂಗಿರ್ತೀರಿ?
ಆರಾಮಿಲ್ಲ ಅಂದ್ರೆ ಅಲ್ಲೇ ಅದಕ್ಕೆ ಗೊತ್ತಾಗತ್ತೆ ರೀ. ಮೈ ಸಾಪು ಮಾಡ್ದು ಅದು ಏನು ಫಸ್ಟ್ ಕಂಡು ಹಿಡಿದ ಏನಂದ್ರಿ, ಅದು ಮಲಕ್ ಹಾಕ್ಲಿಲ್ಲ ಅಂದ್ರ ಅದಕ್ಕೆ ಪ್ರಾಬ್ಲಮ್ ಐತೆ ಅಂತ ಹಾಕ್ರಿ.
ಹ್ಮ್ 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 ತೊಂದ್ರೆ ಇಲ್ಲ.
ಸುಮ್ಮನೆ ಇದ್ರ ಹಿಂಗೆ ಮಲಕ್ ಆಡಿಕೆ ಅಂತ ಇದ್ದು ಬಿಟ್ರ ಅದಕ್ಕೆ ತೊಂದ್ರೆ ಇರಲ್ಲ. ಅದು ಸುಮ್ಮನೆ ಮಲಕ್ ಆಡಂಗ್ ನಿಂತೆ ಅಂದ್ರ ಅದಕ್ಕೆ ಪ್ರಾಬ್ಲಮ್ ಇರ್ತಂತ ಅರ್ಥ ರೀ.
ಅದು ಬ್ಯಾಸಿಗೆ ಸಮಸ್ಯೆನ ಈತ ಮಳೆಗಾಲದ ಸಮಸ್ಯೆ ರೀ.
ಯಾವಾಗ ಸಮಸ್ಯೆ ಅಲ್ರಿ, ಅದನ್ನ ಕರೆಕ್ಟಾಗಿ ಅವಕ್ಕೆ ಆಹಾರ ಕರೆಕ್ಟಾಗಿ ಕೊಟ್ಬಿಟ್ರ ಯಾವಾಗ ಸಮಸ್ಯೆ ಇರಲ್ಲ ರೀ.
ಹ್ಮ್ ಯಾವಾಗ ಯಾವಾಗ ಸಮಸ್ಯೆ.
ಫುಡ್ಡು ಪಡ್ಡು ಎಲ್ಲ ಹೊಟ್ಟು ನುಚ್ಚು ಕರೆಕ್ಟಾಗಿ ಮೇಂಟೈನ್ ಮಾಡ್ಬೇಕು ಅವ್ನು.
ಹ್ಮ್
ಮೇಂಟೈನ್ ಮಾಡಿಬಿಟ್ರೆ ಯಾವಾಗ ತೊಂದ್ರೆ ಇಲ್ಲ ಅವು.
ಈ ಹದಿನೈದು ಕುರಿಗೆ ನಾವು ಪಾರ್ಟ್ ಟೈಮ್ ಜಾಬ್ ಆಗಿ ಸುಮಾರು ಒಂದು ಒಂದು ಮರಿಗೆ ಕನಿಷ್ಠ ಐದು ಸಾವಿರ ಲಾಭ ತಗೊಂತೀವಿ ಸರ್.
ಹ್ಞೂ, ಐದು ಸಾವಿರದ ಒಳಗೆ ತೊಗೊಳಲ್ರಿ ನಾವು.
ಐದು ಸಾವಿರ ಒಳಗೆ ಇಲ್ಲ ಇಲ್ರಿ.
ಹ್ಞೂ, ಒಂದು ಟೈಮ್ ಅಂತಂದ್ರೆ ಆರು ಸಾವಿರನೂ ಹತ್ತತ್ರ.
ಒಂದ್ ಟೈಮ್ ಅಂದ್ರೆ ಅದೃಷ್ಟ ಅಂದ್ರೆ ಆರು ಟೈಮ್ ಆರು ಸಾವಿರನೂ ಹೋಗುತ್ತೆ ರೀ.
ಹಾಂ ಹೌದು, ಮೇಯ್ಸಕ್ಕೆ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಕೆಲಸ ಇಲ್ಲಪ್ಪ ಫ್ರೀ ಆಗಿ ಅಂದ್ರೆ ಆರು ಆರು ಸಾವಿರ ಮಟನೂ ತಗೊಂತೀವಿ ಅದು.
ಹಾಂ,
ಸ್ವಲ್ಪ ಕೆಲಸದ ಮೇಲೆ ಹಾಂ ಇನ್ನೂ ಕೊಡ್ತೀರಿ ಅದು.
ಸ್ವಲ್ಪ ಇದಕ್ಕೆ ಇಂಟ್ರೆಸ್ಟ್ ಕೊಟ್ರೆ ಇನ್ನೂ ದುಡ್ಡು ಕೊಡುತ್ತೆ.
ನಾವು ಅದಕ್ಕಲ್ಲಿ ಇಲ್ರಿ, ಎಲ್ಲ ನಮ್ದು ಹೊಲ ಐತಿ, ನೀರಾವರಿ ಐತಲ್ಲ, ಹೊಲ ಮಾಡಕ್ ಹೋಗ್ತೀವಿ.
ಹ್ಮ್ ಹ್ಮ್
ಒಬ್ರ ಮತ್ತೆ ಯಾರಿಲ್ಲ ಅಂದ್ಬಿಟ್ರೆ ಯಾರಿಲ್ಲ ಮಾಡೋರು.
ಇದು ಪಾರ್ಟ್ ಟೈಮ್ ಜಾಬ್ ಆಗಿ ನಿಮ್ಗೆ ಲಾಭ ರೀ.
ಹೌದು,
ನೋಡ್ರಿ ಸ್ನೇಹಿತರೆ, ಇವತ್ತು ಒಂದು ವಿಶೇಷ ಅಂತಾನೆ ಹೇಳ್ಬೋದು. ನಾವು ಏನಂದ್ರ ಕೃಷಿ ಜೊತೆಗೆ ಉಪಕಸಬುಗಳಂತ ಬರ್ತಾವು.
ಹಾಂ
ಯಾವ್ಯಾವಪ್ಪ ಅಂತಂದ್ರ ಹೈನುಗಾರಿಕೆ ಆಗಿರ್ಬೋದು, ಕುರಿ ಸಾಕಾಣಿಕೆ ಆಗಿರ್ಬೋದು, ಟಗರು ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಇವೆಲ್ಲ ನಾವು ಉಪಕಸಬುಗಳು ಅಂತ ನಾವ್ ಹೇಳ್ತಾರ. ಜೇನು ಕೃಷಿ ಆತ್ರ ಇವ್ರು ಇದು ಉಪಕಸಬುನಲ್ಲ, ಇದೊಂದು ಪಾರ್ಟ್ ಟೈಮ್ ಜಾಬ್. ಅಂದ್ರ ಅಲ್ಲೊಂದ್ ಇರ್ತ, ನಾನು ಅದಕ್ಕೆ ಏನಾದ್ರ ಒಂದಷ್ಟು ನೋಡ್ಕೊಂಡು ಹೋದ್ರೆ ಸಾಕ ಅಂತಂದ್ರ ಅದು ಎಷ್ಟಂದ್ರ ಒಂದು ಮರಿಗೆ ಐದು ಸಾವಿರ, ನಾವು ಸ್ವಲ್ಪ ಇಂಟ್ರೆಸ್ಟ್ ಕೊಟ್ರ ಆರು ಸಾವಿರ ಆದಾಯನ ಕೊಡ್ತಾ ಅಂತ ಹೇಳ್ತಾರೆ.
ಹಾಂ ಹೌದು. ಹಾಂ ಸರ್.
ಇದು ಒಂದ್ ರೀತಿ ಅದ್ಭುತನ ಮಾಹಿತಿ. ಇವರ ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ತೆ.